ಎಲ್ಲರಿಗೂ ನಮಸ್ಕಾರ. S A T S ನಲ್ಲಿ ನಿಮ್ಮ ಶಾಲೆಯ ವಿದ್ಯಾರ್ಥಿಗಳನ್ನು ReAdmission ಮಾಡಿಕೊಳ್ಳುವುದು ಹೇಗೆ ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಟ್ಯಾಪ್ ಮಾಡುವುದರ ಮೂಲಕ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. S A T S ನಲ್ಲಿ ನೀವು ReAdmission ಮಾಡ್ಕೊಳ್ಬೇಕು ಎಂದರೆ ಮೊದಲು DETAIN ಮಾಡಿಕೊಳ್ಬೇಕು, ನಂತರ Admission ಮಾಡ್ಕೊಳ್ಬೇಕು. ನಾವಿವಾಗ DETAIN ಮಾಡುವುದು ಹೇಗೆ ಎಂದು ನೋಡೋಣ.
ಈ ಒಂದು detain activity S A T S ನಲ್ಲಿ ಯಾವ ರೀತಿಯಾಗಿ ವರ್ಕ್ ಮಾಡುತ್ತಂದರೆ, ಫಾರ್ ಎಕ್ಸಾಂಪಲ್, ಹಿಂದಿನ ವರ್ಷದಲ್ಲಿ ಓದುತ್ತಿರುವ ತರಗತಿಯ ಮಗುವನ್ನು ಪ್ರಸ್ತುತ ವರ್ಷವೂ ಮತ್ತದೇ ತರಗತಿಯಲ್ಲಿಯೇ ಮುಂದುವರಿಸಲು S A T S ನಲ್ಲಿ DETAIN ಆಪ್ಷನ್ ಅನ್ನು ಬಳಕೆ ಮಾಡಲಾಗುತ್ತದೆ. ಅಂದರೆ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದ ಮಗುವನ್ನು ಮತ್ತದೇ ಒಂಬತ್ತನೇ ತರಗತಿಯಲ್ಲಿ ಮುಂದುವರಿಸಲು DETAIN ಆಪ್ಷನ್ ಬಳಕೆ ಮಾಡಲಾಗುತ್ತದೆ. ಈ ಒಂದು DETAIN ಆಪ್ಷನ್ ಅನ್ನು ಒಂದರಿಂದ ಎಂಟನೇ ತರಗತಿಯ ಮಕ್ಕಳಿಗೆ ಬಳಕೆ ಮಾಡಲು ಬರುವುದಿಲ್ಲ. ಯಾಕಂದರೆ ಸರ್ಕಾರವು ಸೂಚಿಸಿರುವಂತೆ ಒಂದರಿಂದ ಎಂಟನೇ ತರಗತಿಯಲ್ಲಿ ಓದುವ ಮಕ್ಕಳನ್ನು Fail ಮಾಡುವಂತಿಲ್ಲ. ಆದ ಕಾರಣ ಒಂಬತ್ತನೇ ತರಗತಿಯ ಮಕ್ಕಳಿಗೆ ಈ ಒಂದು ಆಪ್ಷನ್ ಅನ್ನು ಬಳಕೆ ಮಾಡಿಕೊಳ್ಬಹುದು. ಬನ್ನಿ ಹಾಗಾದರೆ ನಾವು ನೋಡೋಣ S A T S ನಲ್ಲಿ DETAIN ಮಾಡುವುದು ಹೇಗೆ ಎಂದು. ನಿಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನು ಎಂಟ್ರಿ ಮಾಡುವುದರ ಮೂಲಕ ಲಾಗಿನ್ ಮಾಡಿ. ನಿಮಗೆ ನಿಮ್ಮ ಶಾಲೆಯ ಒಂದು ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ನೀವು DETAIN ಮಾಡಲು Student management one to ten ಮೆನುಗೆ ಹೋಗಬೇಕು. ಅದರಲ್ಲಿರುವಂತಹ ಪ್ರಮೋಷನ್ ಡೀಟೇಲ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ನಂತರ ಅದರಲ್ಲಿ ಬರುವಂತಹ DETAIN Student menu ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ನಿಮಗೆ search student for detain ಅನ್ನೋ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಅಕಾಡೆಮಿಕ್ ಇಯರ್ ಬೈ ಡಿಫಾಲ್ಟ್ ಆಗಿ ಹಿಂದಿನ ವರ್ಷ ಸೆಲೆಕ್ಟ್ ಆಗಿರುತ್ತೆ. ಅದೇ ರೀತಿ ಮೀಡಿಯಂ ಬೈ ಡಿಫಾಲ್ಟ್ ಆಗಿ ನಿಮ್ಮ ಶಾಲೆಯ ಮಾಧ್ಯಮ ಯಾವುದು ಇರುತ್ತೋ ಅದು ಸೆಲೆಕ್ಟ್ ಆಗಿರುತ್ತೆ. ಸಪೋಸ್ ನಿಮ್ಮ ಶಾಲೆಯಲ್ಲಿ ಮಲ್ಟಿಪಲ್ ಮೀಡಿಯಂ ಇದ್ರೆ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬಹುದು. ನಂತರ ನೀವು ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ list of student for detain ಅಂತ ಒಂದು ಟೇಬಲ್ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಟೇಬಲ್ನಲ್ಲಿ ನೀವು ಪ್ರಮೋಷನ್ ಮಾಡಿರುವಂತಹ ಮತ್ತು ಪ್ರಮೋಷನ್ ಮಾಡಿ ಮುಂದಿನ ತರಗತಿಗೆ Admission ಮಾಡಿಕೊಳ್ಳದೇ ಇರುವಂತಹ ಅಥವಾ ಪ್ರಮೋಷನ್ ಮಾಡದೇ ಇರುವಂತಹ ಮಕ್ಕಳ ಪಟ್ಟಿ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗಿರುತ್ತೆ. ಈ ಒಂದು ಮಕ್ಕಳ ಪಟ್ಟಿಯಲ್ಲಿ ಯಾವ ಮಗುವನ್ನು ನೀವು ಮತ್ತದೇ ತರಗತಿಗೆ ಮುಂದುವರಿಸುತ್ತೀರೋ ಆ ಮಗುವಿನ ಮುಂದಿರುವಂತಹ ಆ್ಯಕ್ಷನ್ ಕಾಲಮ್ನಲ್ಲಿರುವಂತಹ ಚೆಕ್ ಬಾಕ್ಸ್ನಲ್ಲಿ ಟಿಕ್ ಮಾರ್ಕ್ ಮಾಡಿ. ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ do you want to detain students ಅನ್ನೋ ಒಂದು ಪಾಪಪ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಆವಾಗ ಓಕೆ ಅಂತ ಕ್ಲಿಕ್ ಮಾಡಿ. ನಂತರ Students ಡಿಟೈನ್ಡ್ ಸಕ್ಸಸ್ಫುಲಿ ಅಂತ ನಿಮಗೆ ಈ ರೀತಿಯಾದಂತಹ ಒಂದು ಗ್ರೀನ್ ಕಲರ್ ಮೆಸೇಜ್ ಬರುತ್ತೆ. ಹಾಗೆ ಮತ್ತದೇ ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಸರ್ಚ್ ಮಾಡಿದ್ರೆ ನೀವು ಯಾವ ಮಕ್ಕಳನ್ನ Detain ಮಾಡಿದಿರಿ ಆ ಒಂದು ಮಗುವಿನ ಮುಂದೆ ಆಕ್ಷನ್ ಕಾಲಮ್ನಲ್ಲಿ Detain ಅಂತ ಬಂದಿರುತ್ತದೆ. ಇದೇ ರೀತಿ ಯಾವ ಮಕ್ಕಳನ್ನ Detain ಮಾಡಬೇಕು ಆ ಮಕ್ಕಳ ಮುಂದಿರುವಂತಹ ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡುವುದರ ಮೂಲಕ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು Detain ಮಾಡ್ಕೊಳ್ಬಹುದು. Detain ಮಾಡಿರುವ ಮಕ್ಕಳನ್ನು Admission ಮಾಡ್ಕೊಳ್ಬೇಕು. Admission ಮಾಡಿಕೊಂಡರೆ ಮಾತ್ರ ಪ್ರಸ್ತುತ ಶೈಕ್ಷಣಿಕ ವರ್ಷದ ಮಕ್ಕಳ ಪಟ್ಟಿಯಲ್ಲಿ ತೋರಿಸುತ್ತದೆ. ಹಾಗಾಗಿ
ನಾವಿವಾಗ Detain ಮಾಡಿರುವ ಮಕ್ಕಳನ್ನು Admission ಮಾಡಿಕೊಳ್ಳುವುದು ಹೇಗೆ ಎಂದು ನೋಡೋಣ. Detain ಮಾಡಿರುವ ಮಕ್ಕಳನ್ನು Admission ಮಾಡಲು Student management class one to ten ಮೆನುಗೆ ಹೋಗಿ ಅದರಲ್ಲಿರುವಂತಹ Admission ಡೀಟೇಲ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ನಂತರ ಅದರಲ್ಲಿ ಬರುವಂತಹ Readmission for failed or detained students menu ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮಗೆ search detained students for admission ಅನ್ನೋ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಯಾವ ತರಗತಿಯ ಮಕ್ಕಳನ್ನು Detain ಮಾಡಿದಿರಿ ಆ ತರಗತಿಯನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ list of detained students for admission ಅನ್ನೋ ಒಂದು ಟೇಬಲ್ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಈ ಟೇಬಲ್ನಲ್ಲಿ ನೀವು ಯಾವ ಮಕ್ಕಳನ್ನು Detain ಮಾಡಿರ್ತೀರಿ ಆ ಮಕ್ಕಳ ಒಂದು ಇನ್ಫಾರ್ಮೇಷನ್ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. Detain ಮಾಡಿರುವಂತಹ ಮಕ್ಕಳ ಹೆಸರಿನ ಮುಂದಿರುವಂತಹ ಆ್ಯಕ್ಷನ್ ಕಾಲಮ್ನಲ್ಲಿರುವಂತಹ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ. ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ do you want to admit detained students ಅಂತ ಒಂದು ಪಾಪಪ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಆವಾಗ ಓಕೆ ಅಂತ ಕ್ಲಿಕ್ ಮಾಡಿ. ನಂತರ ನಿಮಗೆ Students ಅಡ್ಮಿಟೆಡ್ ಸಕ್ಸಸ್ಫುಲಿ ಅಂತ ಒಂದು ಗ್ರೀನ್ ಕಲರ್ ಅಲ್ಲಿ ಒಂದು ಸಕ್ಸಸ್ಫುಲ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಈ ರೀತಿಯಾಗಿ ನೀವು Detain ಮಾಡಿರುವಂತಹ ಮಕ್ಕಳನ್ನ Admission ಮಾಡ್ಕೊಳ್ಬಹುದು. ಇದಿಷ್ಟು ನೀವು ಯಾವ ರೀತಿಯಾಗಿ ಮಕ್ಕಳನ್ನ Detain ಮಾಡಬೇಕು ಮತ್ತು ReAdmission ಮಾಡ್ಕೊಳ್ಬೇಕು ಎಂಬುದನ್ನು ನೋಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದರೆ ಒಂದು ಲೈಕನ್ನು ನೀಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋದ ಬಗ್ಗೆ ಕ್ವಶನ್ಸ್ಗಳಿದ್ದರೆ ಹಾಗೆ ಅನಿಸಿಕೆಗಳಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.